ದಿನಾಂಕ 11/2/2025ರಂದು ಕಿತ್ತೂರು ಚೆನ್ನಮ್ಮ ಭವನದ ಭೂಮಿ ಪೂಜೆ ಮೋಹನ್ ಮಾಳಶೆಟ್ಟಿ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪಂಚಮಸಾಲಿ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ದಿನಾಂಕ 11/2/2025ರಂದು ಕಿತ್ತೂರು ರಾಣಿ ಚೆನ್ನಮ್ಮ ಭವನದ ಭೂಮಿ ಪೂಜೆ ಸಮಾರಂಭ ನೆರವೇರಲಿದೆ. ಈ ಕಾರ್ಯಕ್ರಮಕ್ಕೆ ಸಚಿವರಾದ HK Patil, CC Patil, Basavaraj Bommai, SP Sankanur, Saleem Ahmed ಮುಂತಾದ ಹಿರಿಯ ರಾಜಕೀಯ ನಾಯಕರು ಪಾಲ್ಗೊಳ್ಳಲಿದ್ದು, ಪಂಚಮಸಾಲಿ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಎಂದು ಕೇಳಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಸ್ವಾಗತ.
ಮೊದಲಿಗೆ ಪತ್ರಿಕಾ ಮಾಧ್ಯಮದವರನ್ನ
ಗದಗ ವತಿಯಿಂದ ನಡೀತಾ ಇರುವಂಥ ಕಿತ್ತೂರು ಚೆನ್ನಮ್ಮ ಭವನದ ಭೂಮಿ ಪೂಜೆ ಸಮಾರಂಭ ಇದೇ ತಿಂಗಳು 11ನೇ ತಾರೀಕು ಬೆಳಗ್ಗೆ 10:30ಕ್ಕೆ ಈ ಕಾರ್ಯಕ್ರಮ ಕಳಸಾಪುರ ರಸ್ತೆಯಲ್ಲಿರುವಂಥ ಬ್ರೈಟ್ ಹಾರಿಜನ್ ಸ್ಕೂಲ್ ಪಕ್ಕದಲ್ಲಿ ಸಮಾಜದ ಸುಮಾರು 38,500 ಚದರ ಅಡಿಯ ಜಾಗೆಯಲ್ಲಿ ಭೂಮಿ ಪೂಜೆ ಕಾರ್ಯಕ್ರಮ ನಡೀತಾ ಇದೆ. ಸುಮಾರು 55 ಲಕ್ಷ ರೂಪಾಯಿ ವಂತಿಕೆಯನ್ನು ನಮ್ಮ ಟ್ರಸ್ಟ್ನವರು ಎಲ್ಲರೂ ಸೇರಿ ಸಂಗ್ರಹಿಸಿ, ಅಂದ್ರೆ ನಾವ ಎಲ್ಲರೂ ಹಾಕಿ 55 ಲಕ್ಷ ರೂಪಾಯಿ ಕೊಟ್ಟು ಜಾಗೆಯನ್ನು ಖರೀದಿ ಪ್ರಾಧಿಕಾರದಿಂದ ಖರೀದಿ ಮಾಡಿದ್ದೇವೆ. ಈಗ ಅದರ ಭೂಮಿ ಪೂಜೆಯನ್ನು ಉಪಸ್ಥಿತಿಯಲ್ಲಿ ಘನ ಉಪಸ್ಥಿತಿ ಬಸವರಾಜ ಹೊರಟ್ಟಿ ಅವರು ಹಾಗೂ ಭೂಮಿ ಪೂಜಾ ಕಾರ್ಯಕ್ರಮವನ್ನು ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಕಾನೂನು ಪ್ರವಾಸೋದ್ಯಮ ಸಚಿವರಾದಂಥ HK Patil ನೆರವೇರಿಸ್ತಾರೆ. ಹಾಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಸಚಿವರಾದಂಥ CC ಪಾಟೀಲರು ಮಾಡ್ತಾರೆ. ಅದ್ರ ಜೊತೆಗೆ ಮುಖ್ಯ ಅತಿಥಿಗಳಾಗಿ ಬಸವರಾಜ ಬೊಮ್ಮಾಯಿ ಅವರು, ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರಾದಂಥ ಸಲೀಂ ಅಹ್ಮದ್ ಅವರು, ವಿಧಾನ ಪರಿಷತ್ ಸದಸ್ಯರಾದಂಥ SV Sankanur ಅವರು, ಇನ್ನೋರ್ವ ವಿಧಾನ ಪರಿಷತ್ ಸದಸ್ಯರಾದಂಥ ಪ್ರದೀಪ್ ಶೆಟ್ಟರು, ಮಾಜಿ ಸಚಿವರಾದಂಥ ಸನ್ಮಾನ್ಯ ಕಳಕಪ್ಪ ಬಂಡಿಯವರು ಹಾಗೂ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಅಕ್ಬರ್ ಸಾಬ್ ಬಬರ್ಚಿ ಅವರು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳೋರಿದ್ದಾರೆ. ಸುಮಾರು ಬೆಳಗ್ಗೆ 10:30ಗೆ ಈ ಕಾರ್ಯಕ್ರಮ ನೆರವೇರಲಿದ್ದು, ತಾವು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ವರದಿಯನ್ನು ತಾವು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮನ್ನು ಸಹ ಕೇಳ್ಕೊತೇನೆ.
ಕಟ್ಟಡಕ್ಕಾಗಿ ಸುಮಾರು 1 ಕೋಟಿ ರೂಪಾಯಿ ಅನುದಾನವನ್ನು ಸನ್ಮಾನ್ಯ ಎಚ್.ಕೆ. ಪಾಟೀಲರು ಸರ್ಕಾರದಿಂದ ಬಿಡುಗಡೆ ಮಾಡಿಸಿದ್ದಾರೆ ಅನ್ನೋದು ಒಂದು ಪ್ರಮುಖವಾದಂಥ ವಿಷಯ.
ಸಮಾಜ ಬಂಧುಗಳಿಗೆ ಪತ್ರಿಕಾ ಮುಖಾಂತರ
ಸಮಾಜ ಬಾಂಧವರಿಗೆ ಹಾಗೂ ಗದಗ ಜಿಲ್ಲೆಯ ಎಲ್ಲ ಪಂಚಮಸಾಲಿ ಸಮಾಜ ಬಾಂಧವರಿಗೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ಎಲ್ಲರನ್ನೂ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ.
ಆಗಮಿಸಿ ಯಶಸ್ವಿ.
ರೂಪಾಯಿ.
ಜಾಗ ಎಷ್ಟೈತಂದ್ರೆ?
38,500 ಚದರ ಅಡಿ ಜಾಗ 55 ಲಕ್ಷ ರೂಪಾಯಿ ಕೊಟ್ಟು ಖರೀದಿ ಮಾಡಿದ್ರು. ಆ 55 ಲಕ್ಷನ ನಮ್ಮ ಟ್ರಸ್ಟಿನ 25 ಜನರ ಸದಸ್ಯರು ಸೇರಿ, ಟ್ರಸ್ಟಿಗಳು ಸೇರಿ ಖರೀದಿ ಮಾಡ್ಯಾರ. ಅದೇನು ಸಮಾಜದ ಕಡೆ ವಂತಿಕೆಯನ್ನು ತಗೊಂಡಿಲ್ಲ. ಸಮಾಜದ ಎಲ್ಲ ಸದಸ್ಯರ ರೊಕ್ಕ ಹಾಕಿ ಖರೀದಿ ಮಾಡ್ಯಾರ ಜಾಗ.